82 ವರ್ಷಗಳ ಇತಿಹಾಸದ ಗುಡಗುಂಟಿ ಅಮರೇಶ್ವರ ತೇರು. 82 ವರ್ಷಗಳ ಇತಿಹಾಸವಿರುವ ಗುಡಗುಂಟಿ ಅಮರೇಶ್ವರ ತೇರು ಜಾತ್ರೆಯ ಪ್ರಮುಖ ಆಕರ್ಷಣೆಯಾಗಿದ್ದು, ಸರ್ವ ರೀತಿಯ ಬಣ್ಣ ಲೇಪನದೊಂದಿಗೆ ಶೃಂಗಾರಗೊಂಡು ಸಜ್ಜಾಗಿದೆ. 110 ವರ್ಷಗಳ ಅವಧಿಯಲ್ಲಿ ಎರಡು ತೇರುಗಳು ನಿರ್ಮಾಣವಾಗಿರುವುದು ಇತಿಹಾಸದಿಂದ ತಿಳಿದುಬರುತ್ತದೆ. ನಿಜಾಮರ ಆಡಳಿತಾವಧಿಯಲ್ಲಿ ನಿರ್ಮಾಣವಾದ ಮೊದಲನೆಯ ರಥ ಅಲ್ಲಲ್ಲಿ ಕಿತ್ತು ಮುಕ್ಕು ಆಗಿ ಪೂಜೆಗೆ ಯೋಗ್ಯವಿರಲಿಲ್ಲವಂತೆ. ಹೀಗಾಗಿ ಕಾರಟಗಿಯ ಭಕ್ತರ ಸಹಕಾರದೊಂದಿಗೆ 1942ರಲ್ಲಿ ನಿರ್ಮಾಣವಾದ ಪ್ರಸ್ತುತ ಎರಡನೇ ರಥ ಸತತ 12 ವರ್ಷಗಳ ಬಡಿಗೇರರ ಪ್ರಯತ್ನದ ಫಲವಾಗಿ ಕಲಾತ್ಮಕತೆಯೊಂದಿಗೆ ನಿರ್ಮಾಣಗೊಂಡು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಒಳಗೆ ಸಾಗವಾನಿ, ಹೊರಗೆ ಕರಿಮತ್ತಿನ ಕಟ್ಟಿಗೆ ಹಾಕಲಾಗಿದೆ. ರಥ ನಿರ್ಮಾಣ ಮಾಡಲು ಬಂದ ಪಂಚಳರಿಗೆ ಕಾಲಕಾಲಕ್ಕೆ ಕೂಲಿ ಕೊಡಲಾಗದಿದ್ದರಿಂದ ಈ ರಥ ನಿರ್ಮಾಣ ಮಾಡುವಲ್ಲಿ ಅನೇಕ ಬಡಿಗ ಕಾರ್ಮಿಕರು ಬದಲಾವಣೆಗೊಂಡು ರಥ ನಿರ್ಮಾಣವಾಗಲು 12 ವರ್ಷಗಳ ಕಾಲ ಬೇಕಾಗಿದೆ. ಅಮರೇಶ್ವರದಲ್ಲಿರುವ ಕಡೆಬಸವಣ್ಣ ದೇವರ ಗುಡಿಯ ಬಳಿ ದೊಡ್ಡದಾಗಿ ಹುಣಸೆ ಮರ ರಥ ನಿರ್ಮಾಣ ಮಾಡುವ ಕಾರ್ಮಿಕರ ನೆರಳಿಗೆ ಆಶ್ರಯವಾಗಿತ್ತಂತೆ. ರಥ ನಿರ್ಮಾಣ ಮಾಡಿದ ಮೇಲೆ ರಥವನ್ನು ಕಲ್ಲಿನ ಚಕ್ರದೊಂದಿಗೆ ಜೋಡಣೆ ಮಾಡಲೆತ್ನಿಸಿದಾಗ ಬಹಳ ಕಷ್ಟ ಅನುಭವಿಸಿದ್ದಾರೆ. ಎಷ್ಟು ಪ್ರಯತ್ನಿಸಿದರೂ ರಥ ಚಕ್ರಕ್ಕೆ ಹೊಂದಿಕೊಳ್ಳದಿದ್ದಾಗ ವೃತ್ತದಲ್ಲಿ ನಿಪುಣ ಬಡಿಗ ಗುರುಗುಂಟಾದ ಮುಸ್ಲಿಂ ಕೋಮಿನ ಖಾಜಾಸಾಬ್ ದೋಷವನ್ನು ಕಂಡುಹಿಡಿದು ರಥವನ್ನು ಚಕ್ರಕ್ಕೆ ಹೊಂದಿಕೊಳ್ಳುವಂತೆ ಮಾಡಿದ್ದಾನೆಂಬುದು ಇತಿಹಾಸದಿಂದ ತಿಳಿದುಬರುತ್ತದೆ. ಮಾರಲಬಾವಿಯ ಪಂಚಳರಿಂದ ಆರಂಭಗೊಂಡ ಈ ರಥದ ಕಾಯಕ ಗುರುಗುಂಟಾದ ಮುಸ್ಲಿಂ ಕೋಮಿನ ಬಡಿಗೆಯೊಂದಿಗೆ ಕೊನೆಗೊಂಡಿದೆ ಎಂದು ಹೇಳಲಾಗುತ್ತಿದೆ. ಈ ರಥ ನಿರ್ಮಾಣ ಆದ ಮೇಲೆ ಮೊದಲು ಆ ಅವಧಿಯ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳು ರಥಾರೂಢರಾಗಿದ್ದಾರೆಂದು ಹೇಳಲಾಗುತ್ತಿದೆ. ಹೋಳಿ ಹುಣ್ಣಿಮೆ ಮಾರ್ಚ್ 14 ಶುಕ್ರವಾರ ಸಂಜೆ ಭಕ್ತರು ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ರಥ ಎಳೆಯಲಿದ್ದಾರೆ. ವರದಿ ಆನಂದ ತುರ್ವಿಯಾಳ್, NKS TV4, Raichur.